ಈಶ್ವರನ ಪಾದ ಪದ್ಮಗಳಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಸದ್ಗುರುಗಳನ್ನು ಹೃದಯ ಮಂದಿರದಲ್ಲಿ ಸ್ಥಾಪಿಸಿಕೊಂಡು ಗ್ರಾಮಾದ್ಯ ಗ್ರಾಮದ ಆರಾಧ್ಯ ದೈವನಾಗಿರ್ತಕ್ಕಂಥ ಸಂಗಮೇಶ್ವರನ ಅಡಿದಾವರೆಗಳಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಯಾವ ಪ್ರತಿ ವರ್ಷದಂತೆಯೂ ಈ ವರ್ಷವೂ ಕೂಡ ಬಬಲೇಶ್ವರ ತಾಲೂಕಿನ ಪುಣ್ಯಕ್ಷೇತ್ರ ಹನುಮಸಾಗರ ಶಿವಲಿಂಗೇಶ್ವರ ಮಹಾಸ್ವಾಮಿಗಳ ಇಪ್ಪತ್ತೇಳನೇ ಪುಣ್ಯಾರಾಧನೆಯ ಕಾರ್ಯಕ್ರಮದ ನಿಮಿತ್ತವಾಗಿ ಹತ್ತು ಹದಿನಾಲ್ಕು ದಿವಸಗಳವರೆಗೆ ಪಾರಮಾರ್ಥಿಕ ಮಹೋತ್ಸವದ ಆಧ್ಯಾತ್ಮದ ಕಾರ್ಯಕ್ರಮ ಪ್ರತಿ ವರ್ಷ ನಡೀತಾ ಬರ್ತಾ ಇದೆ. ಈ ಕಾರ್ಯಕ್ರಮದ ದಿವ್ಯ ಚೇತನರಾಗಿರತಕ್ಕಂಥ ಕರ್ತೃ ಶಿವಲಿಂಗೇಶ್ವರರಿಗೆ, ಭಕ್ತರು ಉದ್ಧಾರಕರು ಕರುಣಾಮೂರ್ತಿಗಳಾಗಿರತಕ್ಕಂಥ ಭಕ್ತರ ಇಚ್ಛಿತ ಫಲಗಳನ್ನು ಪರಿಪೂರ್ಣವಾಗಿ ನೀಡುವಂಥ ಪರಮಪೂಜ್ಯ ವೇದಮೂರ್ತಿ ಶಿವಯ್ಯಪ್ಪಂಗಳ ದಿವ್ಯ ಚರಣಾರವಿಂದಕ್ಕೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಬಬಲಾದಿ ಪರಂಪರೆಯ ಪರಮಪೂಜ್ಯರ ಪಾದ ಪದ್ಮಗಳಿಗೂ ಕೂಡ ನತಮಸ್ತಕನಾಗಿ ಈ ಮಠದ ಒಡೆಯರು ಭಕ್ತೋದ್ಧಾರಕರು ಆಗಿರತಕ್ಕಂಥ ಪರಮಪೂಜ್ಯ ವೇದಮೂರ್ತಿ ಸದಾಶಿವಯ್ಯ ಮತ್ತು ಷಣ್ಮುಖಯ್ಯ ಅಜ್ಜನವರಿಗೂ ಕೂಡ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸಿ, ಮಾತೋಶ್ರೀಯವರಿಗೂ ಕೂಡ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಯಾವ ಪಾರಮಾರ್ಥಿಕ ಮಹೋತ್ಸವದ ಕಾರ್ಯಕ್ರಮದ ಆಧ್ಯಾತ್ಮ ಪುರಾಣದ ಮೊದಲನೇ ದಿನದ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರತಕ್ಕಂಥ ಈ ಮಠದ ಎಲ್ಲ ಸದ್ಭಕ್ತರಿಗೂ, ತಾಯಂದಿರಿಗೂ, ಮುದ್ದು ಮಕ್ಕಳಿಗೂ, ಸಂಗೀತ ಬಳಗವಾಗಿರತಕ್ಕಂಥ ಜಾನಮಟ್ಟಿಯ ರುದ್ರೇಶ್ ಬೆಣ್ಣೂರವರಿಗೂ, ನಮ್ಮ ತಬಲಾ ವಾದಕರಾಗಿರ್ತಕ್ಕಂಥ ಹೆಸರು ಗಜಾನನ ಹೂಗಾರವರಿಗೂ ಕೂಡ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸಿ, ಈ ಇವತ್ತಿನ ಕಾರ್ಯಕ್ರಮ ಸದ್ಗುರುಗಳ ಅಪ್ಪಣೆಯ ಮೇರೆಗೆ ಅವರ ಇಚ್ಛಾನುಸಾರವಾಗಿ ಈ ಇಪ್ಪತ್ತೇಳನೇ ಪುಣ್ಯಾರಾಧನೆಯ ಪಾರಮಾರ್ಥಿಕ ಮಹೋತ್ಸವದ ಈ ವರ್ಷದ ವಿಶೇಷ ಪುರಾಣ ಅದು ಬಬಲಾದಿ ಚರಿತ್ರೆನೇ. ಯಾವ ಶ್ರೀಗುರು ಚಕ್ರವರ್ತಿ ಸದಾಶಿವ ಶಿವಯೋಗಿ ಸಿದ್ಧರಾಮೇಶ್ವರ ಲೀಲಾಮೃತ ಅನ್ನತಕ್ಕಂಥ ಒಂದು ದಿವ್ಯವಾದ ಭೂಕೈಲಾಸದ ಚರಿತ್ರೆ. ಇಂಥ ಚರಿತ್ರೆಯನ್ನು ನಾವು ನೀವು ಕೇಳ್ತಾ ಹೋಗೋಣ. ಗಮನವಿಟ್ಟು ಕೇಳಿದಾಗ ಮಾತ್ರ ಇದು ಅರ್ಥ ಆಗ್ತದ, ಇರದೇ ಇದ್ರೆ ಇಲ್ಲ. ಯಾಕಂದ್ರೆ ಯಾಕೆ ಹೀಗೆ ಹೇಳ್ತೀರಿ ನೀವು ಅಂತ ಕೇಳಿದ್ರೆ, ಇಲ್ಲಿ ಸಾರವಾಡದಿಂದ ಇಲ್ಲಿವರೆಗೂ ಆಗಿರ್ತಕ್ಕಂಥ ಬಬಲಾದಿಯ ಪುಣ್ಯಪುರುಷರ ಒಂದು ಅವತಾರಗಳ ಬಂದು ಹೋಗ್ತಾವೆ. ಎಲ್ಲರೂ ಪಾತ್ರಗಳು, ಎಲ್ಲರ ಅವತಾರಗಳು ಇಲ್ಲಿ ಬಂದು ಹೋಗ್ತಾವು. ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳಿದ್ರೆ ಈ ಚರಿತ್ರೆ ತಿಳಿತದ, ಇರದೇ ಇದ್ರೆ ಇಲ್ಲ. ಇದು ಪ್ರತಿ ವರ್ಷ ಏನು ಮಾಡ್ತಿದ್ವಿ ಅಂದ್ರೆ ನಾವೆಲ್ಲರೂ ಒಬ್ಬರ ಚರಿತ್ರೆಯನ್ನು ಹಚ್ತಿದ್ವಿ, ಹೌದಿಲ್ಲ? ಯಾರ್ದೋ ಒಬ್ಬರು ಮಹಾತ್ಮರ ಚರಿತ್ರೆಯನ್ನು ಕೇಳ್ತಿದ್ವಿ. ಆದರೆ ಇದು ಬಬಲಾದಿ ಚರಿತ್ರೆ ಅನ್ನತಕ್ಕಂಥದ್ದು ಹೇಗದ ಅಂದ್ರೆ, ಪ್ರಾರಂಭ ಎಲ್ಲಿ ಆಯಿತು, ಎಲ್ಲಿಗೆ ಈಗ ಬಂದದ, ಅಲ್ಲಿವರೆಗೂ ಕೂಡ ಇದು ಸಾಂಗವಾಗಿ ಸಾಗ್ತಾ ಸಾಗ್ತಾ ಬರ್ತೈತಿ. ಎಲ್ಲಿಗೆ ಪ್ರಾರಂಭ ಆಯಿತು, ಹೇಗೆ ಸ್ಥಾಪನೆ ಆಯಿತು ಬಬಲಾದಿ, ಎಲ್ಲ ಕಡೆ ಜಗತ್ ಪ್ರಸಿದ್ಧ ಮಠ ಹೇಗಾಯಿತು ಅನ್ನತಕ್ಕಂಥದ್ದು ಈ ಚರಿತ್ರೆಯೊಳಗೆ ಬರ್ತದ. ಇಂಥ ದಿವ್ಯಮಯವಾಗಿರ್ತಕ್ಕಂಥ ಚರಿತ್ರೆಯನ್ನು ರಚನೆ ಮಾಡಿದ್ದು ಒಂದು ಅಮೋಘ. ಯಾಕಂದ್ರೆ ಸಾಧಾರಣವಾಗಿ ಈ ಚರಿತ್ರೆಯನ್ನು, ಯಾಕಂದ್ರೆ ಬಬಲಾದಿ ಅನ್ನತಕ್ಕಂಥದ್ದು ಮಹಾಸಾಗರ, ಸಾಗರದ ಅಲೆಗಳು ಹ್ಯಾಗ ಒಂದಕ್ಕೊಂದು ಒಂದಕ್ಕೊಂದು ಬಂದು ಬಂದು ಹೋಗ್ತಾವೋ ಹಂಗೆ ಅಲ್ಲೇ ಇರತಕ್ಕಂಥ ಮಹಾತ್ಮರ ದಿವ್ಯ ಚರಿತ್ರೆಗಳು, ಲೀಲೆಗಳು ಒಂದಕ್ಕೊಂದು ಒಂದು ಮುಗೀತು ಅಂದ್ರೆ ಒಂದು ಮುಗೀತು ಅಂದ್ರೆ ಒಂದು ಮುಗೀತು ಅಂದ್ರೆ ಹಂಗೆ ಬಂದ ಬರ್ತಾವೆ. ಅಂಥ ದಿವ್ಯ ಚರಿತ್ರೆ ಬರಿಬೇಕಾದ್ರೆ ಎಷ್ಟೋ ಕಷ್ಟ ಆಯಿತು. ಪರಮಪೂಜ್ಯರ ಕೃಪಾಶೀರ್ವಾದ ಆಗಿರ್ತಕ್ಕಂಥ ದಾಖಲೆಗಳನ್ನೆಲ್ಲ ತೆಗೆದುಕೊಂಡು ಅದನ್ನು ರಚನೆ ಮಾಡ್ಬೇಕಾಗ್ತದೆ. ಇರದೇ ಇದ್ರೆ ಸುಮ್ಮನೆ ನಾ ಪುರಾಣ ಹೇಳೋದು ನೀವು ಕೇಳೋದು ಆ ಚರಿತ್ರೆ ಆಗ್ತಿತ್ತು ಅದು. ಆದ್ರೆ ಮರೆಗುದ್ದಿಯ ಪರಮಪೂಜ್ಯ ನಿರುಪಾಧೀಶ್ವರರ ಸದ್ದಿಚ್ಛೆ ಸದ್ದಿಚ್ಛೆ ಇದು ಚರಿತ್ರೆ ಹೇಗಾಗಬೇಕು ಅನ್ನತಕ್ಕಂಥದ್ದು ಮಾರ್ಗದರ್ಶನ ಅವರದು. ಸಂಶೋಧನಾತ್ಮಕವಾಗಿ ಸಂಶೋಧನೆಯನ್ನೇ ಮಾಡಿ ಅದನ್ನು ನೀವು ರಚಿಸಬೇಕು. ಸುಮ್ಮನೆ ಆ ಕತೆ ಈ ಕತೆ ಬರೆದ ಪುರಾಣ ಹೇಳೋರಿಗೆ ಅನುಕೂಲ ಮಾಡಿಕೊಡೋದು ಬೇಡ. ಅದನ್ನು ಯಾವ ರೀತಿಯಾಗಿ ನೀವು ರಚನೆ ಮಾಡಬೇಕು ಅಂತ ಕೇಳಿದ್ರೆ ಪೂರಕ ದಾಖಲೆಗಳನ್ನು ಹುಡುಕಾಡಿ ಆ ದಾಖಲೆಗಳನ್ನು ಅದರ ಜೊತೆಗೆ ಹೊಂದಿಸಿ ಅದರ ಪ್ರಮಾಣಗಳನ್ನ ತಗೊಂಡು ನೀವು ಏನು ಮಾಡಬೇಕು ಅಂದ್ರೆ ಈ ಬಬಲಾದಿ ಚರಿತ್ರೆಯನ್ನು ನೀನು ಬರಿಬೇಕಪ್ಪ ಅಂತ ಹೇಳಿ ಆಜ್ಞೆ ಮಾಡ್ತಾರೆ. ಅಂಥ ಚರಿತ್ರೆಯನ್ನು ಶಿವಯ್ಯಪ್ಪನವರು ಅರಭಾವಿ ಒಳಗೆ ಒಂದು ಸಲ ಕುಳಿತುಕೊಂಡಾಗ ಪೂಜ್ಯರಾದ ತಂದೆಯವರಾಗಿರ್ತಕ್ಕಂಥ ವೇದಮೂರ್ತಿ ಶ್ರೀಶೈಲ ಸ್ವಾಮಿಗಳಿಗೆ ಹೇಳ್ತಾರೆ, ಶ್ರೀಶೈಲ ಸ್ವಾಮಿಗಳ ನಿಮ್ಮಿಂದ ಒಂದು ಕೆಲಸ ಆಗಬೇಕಾಗ್ಯದ, ಒಂದು ಕಾರ್ಯ ಆಗಬೇಕಾಗ್ಯದ. ಯಾಕೆ ಇದನ್ನು ಹೇಳ್ತಾನೆ ಅಂದ್ರೆ ರಚನೆ ಆದದ್ದು ಯಾವ ರೀತಿ ಅನ್ನತಕ್ಕಂಥದ್ದು. ಒಂದು ಕೃತಿ ಹೊರಗಬೇಕಾದ್ರೆ ಅದಕ್ಕೆ ತಳಪಾಯ ಬೇಕು, ಯಾವ ರೀತಿ ಆಗದು ಉದಯ ಆಯಿತು ಅನ್ನತಕ್ಕಂಥದ್ದು. ಹುಣ್ಣಿಮೆ ಕಾರ್ಯಕ್ರಮಕ್ಕೆ ಹೋಗಿರ್ತಕ್ಕಂಥ ತಂದೆಯವರಿಗೆ ಶಿವಪ್ಪಗಳು ಮುಂಜಾನೆ ಸಮಯಕ್ಕೆ ನಿಮ್ಮಿಂದ ಒಂದು ಕಾರ್ಯ ಆಗಬೇಕಾಗ್ಯದ ಹೇಳ್ರಿ ಅಪ್ಪ ಅಂದಾಗ ನೀವು ಬಬಲಾದಿ ಚರಿತ್ರೆಯನ್ನು ಬರಿಬೇಕು ಅಂತ ಅಪ್ಪಣೆ ಕೊಟ್ಟರು. ಬಬಲಾದಿ ಚರಿತ್ರೆಯನ್ನು ಬರಿಬೇಕು ಅಂತ ಅಪ್ಪಣೆ ಕೊಟ್ಟಾಗ ಹೇಗಾಗ್ತದ ಅಂದ್ರೆ ಒಂದು ಕಡೆ ಹೇಳ್ತಾರಲ್ಲ, ನೀರು ಇಳಿಯದ ಗಂಟಲದೊಳಗೆ ಕಡುಬನ್ನು ತುರುಕಿದ ಹಾಗೆ ಅಂತ. ಹೌದಿಲ್ರವ? ನೀರ ಕುಡಿಯಾಕಾಗವಲ್ತವಾಗ ಇನ್ನು ಅದಕ್ಕಾಗ ಕಡುಬು ತುರುಕ್ತಾನಂದ್ರೆ ಗತಿ ಏನಾಗ್ತತಿ, ಹಂಗಾಕತಿ, ಹೌದಿಲ್ಲ?
ತಂದೆಯವ್ರ ಸ್ಥಿತಿ ಆಗಾಯಿತು. ಅಪ್ಪಗಳು ಹೇಳಿದ್ರು, ನೀವು ಬಬಲಾದ ಚರಿತ್ರೆಯನ್ನು ಬರಬೇಕು, ಅದನ್ನ ರಚನೆ ಮಾಡಬೇಕಂದಾಗ ಅವರಂದರು, ಗಂಟಲ್ದಾಗ ನೀರ ಇಳಿಯಂಗಿಲ್ಲಪ್ಪ ನನಗೆ, ಏನು ಕಡುಬು ತುರುಕಿರೆ ಹೆಂಗೆ ಮಾಡಲಿ ಅಂದ್ರೆ. ನಾನು ಏಳನೇ ತ ಕಲ್ತವ, ಮಹಾನ್ ಮಹಾನ್ ಕೃತಿಗಳನ್ನು ಬರೆದವ್ರು ಅದಾರ, ಅಂಥವರ ವಿದ್ವಾಂಸರ ಕಡೆ ರಚನೆ ಮಾಡಿಸ್ಬೇಕ್ರಪ್ಪ, ನನ್ನಿಂದ ಅದು ಹೆಂಗೆ ಸಾಧ್ಯದ? ಬಬಲಾದಿ ಅನ್ನತಕ್ಕಂಥದ್ದು ಮಹಾನ್ ಸಾಗರ, ಅಂಥ ಸಾಗರದ ಚರಿತ್ರೆಯನ್ನು ನನ್ನಿಂದ ಬರೆಯೋಕೆ ಸಾಧ್ಯ ಇಲ್ಲ ಅಂದಾಗ ಅಪ್ಪುಗಳು ಅಭಯವನ್ನು ಕೊಡ್ತಾರೆ. ಹೌದಪ್ಪ, ನೀ ಹೇಳಿದ ಕರೆನ, ಬಬಲಾದಿ ಅನ್ನತಕ್ಕಂಥದ್ದು ಸಾಗರನದ, ದೊಡ್ಡ ಸಾಗರನ ಅದ, ಇಲ್ಲ ನಂಗಿಲ್ಲ. ಆದ್ರೆ ಆ ಸಾಗರದೊಳಗೆ ನಿನ್ನ ಪಯಣ ಹೆಂಗೈತಿ ಅಂದ್ರೆ ಸದಾಶಿವ ಅನ್ನತಕ್ಕಂಥ ಹಡಗಿನೊಳಗೆ ನಿನ್ನ ಪಯಣದ, ನಿನಗೆ ಯಾವುದೂ ಏನೂ ತಟ್ಟಂಗಿಲ್ಲ, ನಿನ್ನ ರಚನೆ ಮಾಡುವಂಥ ಅಭಯಹಸ್ತವನ್ನು ಕೊಟ್ಟರು ನೋಡ್ರಿ. ಅಭಯಹಸ್ತವನ್ನು ಕೊಡ್ತಾನೆ, ನಿನಗೆ ಯಾವುದೂ ತೊಂದರೆಗಳು ಬರಂಗಿಲ್ಲ. ಸದಾಶಿವ ಅನ್ನತಕ್ಕಂಥ ನಾಮದ ಹಡಗು ನಿನ್ನ ಜೊತೆ ಅದ, ಆ ಹಡಗಿನೊಳಗೆ ನಿನ್ನ ಪಯಣ ಮಾಡು. ಈ ರಚನೆ, ಈ ಬಬಲಾದಿ ಚರಿತ್ರೆ ನಿನ್ನ ರಚನೆ ಮಾಡಬೇಕು, ನಿನ್ನಿಂದಲೇ ಆಗದ ಆಗಬೇಕು. ಅದಕ್ಕಾಗಿ ಅದು ಆ ಸದಾಶಿವಪ್ಪನ ಒಂದು ಆಜ್ಞೆ ಆಗ್ಯದ ಅಂತ ಹೇಳಿದಾಗ ಆವಾಗ ತಂದೆಯವರು ಹೇಳ್ತಾರೆ, ಹೌದಪ್ಪ, ಮಹಾನ್ ಸಾಗರ ಅಂಥ ಚರಿತ್ರೆ ಬರಿಬೇಕಾದ್ರೆ ನಾನು ನಿಮಿತ್ಯ, ನೀನು ನಿತ್ಯ, ನಾನು ನಿಮಿತ್ಯ, ನನ್ನಿಂದನ ರಚನೆ ಆಗ್ತದ ಅಂತ ಅದು ಇಲ್ಲ. ನಾ ಸುಮ್ಮನೆ ನಿಮಿತ್ತವಾಗಿ ಅದನ್ನು ಮೂಡಿಸ್ತನು, ನೀನ ಅದನ್ನು ಮೂಡಿಸ್ಬೇಕು, ಬರಿಬೇಕು. ಅದಕ್ಕೆ ಹೇಳ್ತಾರೆ, ಸ್ವಾನುಭಾವದ ನೆಲೆಯ ನಾನೇನು ಬಲ್ಲೆನಯ್ಯ, ಸ್ವಾನುಭಾವದ ನೆಲೆಯ ನಾನೇನು ಬಲ್ಲೆನಯ್ಯ, ನೀನೇ ಒಳಪೊಕ್ಕು ಏನ ನುಡಿಸಿದಡದನೆ ನುಡುವೆನೋ ಗುರುವೇ ಕೃಪೆಯಾಗು ಅಂತ ಹೇಳಿ ಲೇಖಕರಾಗಿರ್ತಕ್ಕಂಥ ವೇದಮೂರ ಶ್ರೀಶೈಲ ಸ್ವಾಮಿಗಳು ಅಪ್ಪಗಳು ಮುಂದೆ ದೀರ್ಘ ದಂಡ ನಮಸ್ಕಾರ ಹಾಕ್ತಾರೆ ನೋಡ್ರಿ. ನಾ ಏನೂ ಮಾಡಂಗಿಲ್ಲ, ನಿಮಿತ್ತ ಮಾತ್ರ. ಸ್ವಾನುಭಾವದ ನೆಲೆಯ ನಾನೇನು ಬಲ್ಲೇನಯ್ಯ, ಅದರ ನೆಲೆ ನನಗೆ ಗೊತ್ತಿಲ್ಲ, ರಚನೆ ಹೇಗೆ ಮಾಡಬೇಕು ಗೊತ್ತಿಲ್ಲ, ಪ್ರಾಸ ಗೊತ್ತಿಲ್ಲ, ಛಂದಸ್ಸು ಗೊತ್ತಿಲ್ಲ, ವ್ಯಾಕರಣ ಗೊತ್ತಿಲ್ಲ. ಏಳನೇತೆ ಕನ್ನಡ ಏಳನೇತೆ ಕಲಿತಿರ್ತಕ್ಕಂಥ ನಾನು ಅದನ್ನು ಇಂಥ ಮಹಾಕೃತಿ ಮೇರು ಕೃತಿ ಹೆಂಗೆ ರಚನೆ ಮಾಡೋಕೆ ಸಾಧ್ಯಪ್ಪ? ಆದರೂ ನಿನ್ನ ಅಪ್ಪಣೆ ಆಗ್ಯದ ಅಂದ್ರೆ ಅದು ಸಾಧ್ಯನ. ಯಾಕೆ ಹೇಳ್ತಾರೆ, ಮೂಕಂ ಕರೋತಿ ವಾಚಾಲಂ. ಹೌದಿಲ್ಲ? ನಿನ್ನ ಕೃಪಾ ಆಯ್ತಂದ್ರೆ, ಭಗವಂತನ ಕೃಪೆ, ಸದ್ಗುರುನಾಥನ ಕೃಪೆ ಆಯ್ತಂದ್ರೆ ಮೂಕಂ ಕರೋತಿ ವಾಚಾಲಂ, ಮೂಕಿದ್ದವನು ವಾಚಾಳೆ ಆಗ್ತಾನಂತ, ಮಹಾ ಮಾತುಗಾರನಾಗ್ತಾನಂತ.
ಪಂಗುಂ ಲಂಗಯೇತ್ ಗಿರಿಂ. ಸಾಂದ ಒಂದು ದಿಬ್ಬಿ ಜಿಗಿಲಾರದಂಥ ಮನುಷ್ಯ ಬೆಟ್ಟ ಗುಡ್ಡಗಳನ್ನು ಜಿಗಿತಾನಂತ. ಯಾರದ್ರಿ? ಸದ್ಗುರುನಾಥನ ಕೃಪೆ ಆಯಿತು ಅಂದ್ರೆ, ಆಶೀರ್ವಾದ ಆತು ಅಂದ್ರೆ. ಅದಕ್ಕೆ ಹೇಳ್ತಾರೆ, ಸ್ವಾನುಭಾವದ ನೆಲೆ ನಾನೇನು ಬಲ್ಲೆನಯ್ಯ, ಅದರ ನೆಲೆ ಗಟ್ಟು ಏನೂ ಗೊತ್ತಿಲ್ಲ, ಆದರೂ ನೀನು ರಚನೆ ಮಾಡಂತ ಅಪ್ಪಣೆ ಕೊಟ್ಟಿರಿ ಅಂದ್ರಾಗ ಅವತ್ತು ಇವತ್ತು ನಾನು ಅದಕ್ಕೆ ಶ್ರೀಕಾರ ಹಾಕ್ತನೋ. ರಚನೆ ಮಾಡೋನು ನೀನ, ರಚಿಸೋನು ನೀನ, ಹೆಂಗ್ರಿ ಇದು? ಬರೆಯವನು ನೀನ, ಬರೆಸ್ಕೊಳ್ಳೋನು ನೀನ, ಹೇಳೋನು ನೀನ, ಕೇಳೋನು ನೀನ ಅಂತಾರಿಲ್ರಿ. ಆ ರೀತಿಯಾಗಿ ಎಲ್ಲವನು ಸದ್ಗುರುವಿನ ಪಾದಕ್ಕನ ಒಪ್ಪಿಸಿ ಪರಮಪೂಜ್ಯ ವೇದಮೂರ್ತಿ ಶ್ರೀಶೈಲ ಮಹಾಸ್ವಾಮಿಗಳು ಇದನ್ನು ರಚನೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ ಎರಡು ಸಾವಿರದ ಹದಿನೆಂಟರಲ್ಲಿ. ಎರಡು ಸಾವಿರದ ಹದಿನೆಂಟರಲ್ಲಿ ಶ್ರೀ ಶ್ರೀ ಗುರು ಚಕ್ರವರ್ತಿ ಸದಾಶಿವ ಶಿವಯೋಗಿ ಸಿದ್ದರಾಮೇಶ್ವರ ಅನ್ನತಕ್ಕಂಥ ಲೀಲಾಮೃತ ಅನ್ನತಕ್ಕಂಥ ಭೂಕೈಲಾಸ ಬಬಲಾದಿ ಚರಿತ್ರೆ ಅನ್ನತಕ್ಕಂಥದ್ದು ಮಹಾಗ್ರಂಥವನ್ನು ರಚನೆ ಮಾಡ್ತಾರೋ. ಲೇಖಕರ ಪರಿಚಯ ನಿಮ್ಮೆಲ್ಲರಿಗೂ ಅದ ಅದ ಇಲ್ರಿ? ಶ್ರೀಶೈಲ ಸ್ವಾಮಿಗಳು ಯಾರು ಗೊತ್ತಿಲ್ಲರಿ ನಿಮಗೆ? ಗೊತ್ತದಾರ ಇಲ್ಲ? ಆದರೂ ಯಪ್ಪ ಹೇಳಂತೀರೇನು? ಅವರ ರಚನೆ ಮಾಡಿದ್ದು ಸದ್ಗುರುಗಳ ಆಶೀರ್ವಾದ, ದೈವದ ಆಶೀರ್ವಾದ, ಸದ್ಗುರು ನಿರುಪಾದೇಶ್ವರರ ಆಶೀರ್ವಾದ, ಎಲ್ಲ ಕವಿವರ್ಯರ ಆಶೀರ್ವಾದದೊಂದಿಗೆ ಏನಾತು ಅಂತ ಕೇಳಿದ್ರೆ ಇಂಥ ಮೇರುಕೃತಿ ರಚನೆ ಆಗ್ತದ. ಅಂಥ ಮೇರುಕೃತಿಯನ್ನು ಅವರು ರಚನೆ ಮಾಡಿ ರಚಿಸುವ ಸಮಯದೊಳಗೆ ಬಸವಾದಿ ಶಿವಶರಣರನ್ನು, ಮಹಾತ್ಮರನ್ನು, ಸದ್ಗುರುಗಳನ್ನು ವಂದಿಸಿ ನಮಿಸಿ ಅವರಿಗೆ ಮಂಗಲಾಚರಣೆಯನ್ನು ಮಾಡಿ ಇದಕ್ಕೆ ಶ್ರೀಕಾರವನ್ನು ಹಾಕ್ತಾರೆ. ಏನಂತ ಕೇಳಿದ್ರೆ, ಬಸವ ಪುರಾತನ ಚರಿಸಿ ತೋರಿದ ಶಟಸ್ಥಲ ಮಾರ್ಗದೊಳ್ ಪ್ರವರ್ತಿಸುತ್ತ ಮನೂನ ಭಕ್ತಿ ರತಿಯಿಂ ತನುವಿತ್ತ ಮನಂಗಳಂ ಸಮರ್ಪಿಸಿ ಗುರು ಲಿಂಗ ಜಂಗಮಕ್ಕೆ ಮನವಂಚನೆಯಿಲ್ಲದೆ ಮಾಡಿ ಕೂಡಿ ರಾರಾಜಿಸುವ ಮಹತ್ಪರಂ ನೆನೆಯುವುದೇ ಘನಮುಕ್ತಿ ಶಿವ ಪದಶಿವಾದವ ಅಂತ ಹೇಳಿ ಅವರು ಶ್ರೀಕಾರವನ್ನು ಹಾಕ್ಕೊಂಡು ಬಂದರು. ಇಂಥ ಮೇರು ಕೃತಿ ಏಳನೇ ಕಲಿತಿರ್ತಕ್ಕಂಥ ಪೂಜ್ಯರು ಇಂಥ ಕೃತಿಯನ್ನು ರಚನೆ ಮಾಡಲಿಕ್ಕೆ ಪ್ರಾರಂಭಿಸಿದರು. ಅನಂತರ ನಾನು ಒಂದು ಸಲ ಅವ್ರ ಜೊತೆಗೆ ಚಮಕೇರಿಗೆ ಹೋದಾಗ ಅಜ್ಜಾರಂದರು, ಅಪ್ಪಾರು ಬರ್ಯಾಕತ್ಯಾರಪ್ಪ, ಅದರ ಕೃತಿ ಏನೇನದ, ಅದನ್ನು ಪ್ರಿಂಟ್ ಮಾಡಿಸೋದು, ಅದರದ್ದು ಏನೇನದ ಎಲ್ಲ ನೀನೇ ಜವಾಬ್ದಾರಿ ಹೊತ್ತೋಗ್ಬೇಕಂತ ನನ್ನ ಮೇಲೂ ಹಾಕಿದರು. ಯಪ್ಪ, ಮನ್ಯಾಗ ಒಂದು ಕಂಪ್ಯೂಟ್ರ್ ತಂದು ಇಟ್ಟೀನಿ ರೀ, ಸುಮ್ಮನೆ ಕಂಪ್ಯೂಟ್ರ್ ತಂದು ಇಟ್ಟಿದ್ನ.
ಅದೇನು ನನಗೆ ಟೈಪ್ ಮಾಡೋಕ್ಕೂ ಬರ್ತಿದ್ದಿಲ್ಲ, ಗೊತ್ತೂ ಇಲ್ಲ, ನಾ ಎಲ್ಲಿ ಕಲಿತೂ ಇಲ್ಲ. ತಂದಿಟ್ಟಿ ಏನಂದ್ರೆ, ಹೌದ್ರಪ್ಪ ತಂದಿಟ್ಟೀನಿ, ನೀನೇ ಮಾಡ್ಲ ಟೈಪ್ ಅಂದ್ರೆ ಅವ್ರು. ನೋಡ್ರಿ, ನಾ ಏನೂ ಕಲ್ತಿಲ್ಲ, ಅದು ಹ್ಯಾಗೆ ಓಪನ್ ಮಾಡಬೇಕು, ಹ್ಯಾಗೆ ಅದನ್ನು ಬಂದ್ ಮಾಡ್ಬೇಕು ಗೊತ್ತೇ ಇಲ್ಲ, ಸುಮ್ಮ ತಂದು ಇಟ್ಬಿಟ್ಟು ಒಟ್ಟು ಇರಬೇಕಂತ ಹೇಳಿ ಅವಾಗ ಅಜ್ಜರ ಅಪ್ಪಣೆ ಆಯಿತು, ನೀನೇ ಟೈಪ್ ಮಾಡು ಅಂದಾಗ ಮೊದಲ ಎಂಟು ದಿವಸ ಅಷ್ಟ ತ್ರಾಸ ಆತ್ರಿ. ಮು ಆ ನಂತರ ಇಡೀ ಗ್ರಂಥದ ಡಿ ಟಿ ಪಿಯನ್ನು ನಾನೇ ಮಾಡೀನಿ. ಇಂಥ ಒಂದು ಸೇವಾ ಭಾಗ್ಯ ನನಗೂ ಸಿಕ್ತು. ಇಡೀ ಗ್ರಂಥದ ಒಂದು ಡಿ ಟಿ ಪಿ ಅದನ್ನು ಅಕ್ಷರ ಜೋಡಣೆಯನ್ನು ನಾನು ಕಡೆ ಮಾಡಿಸಿ ಅನಂತರ ಗದಗಕ್ಕೆ ಹೋಗಿ ಸಾಕಷ್ಟು ಸಲ ಅದನ್ನು ತಿರುಗಾಡಿ ಇಂಥ ಮೇರುಕೃತಿಯನ್ನು ಬಿಡುಗಡೆ ಮಾಡಿ ಪ್ರತಿಯೊಬ್ಬರಿಗೂ ಕೂಡ ಅದು ಸದ್ಭಕ್ತರಿಗೆ ಮುಟ್ಟಬೇಕು. ಬಬಲಾದಿ ಅಂದರೆ ಏನು, ಅದರ ಪರಂಪರೆ ಏನು, ಆ ಪರಂಪರೆ ಯಾವ ರೀತಿಯಾಗಿ ಉದ್ಭವಿಸಿ ಬಂದದ, ಅದಕ್ಕಾಗಿ ಎಲ್ಲ ಭಕ್ತರಿಗೂ ಅದು ತಿಳಿಲಿ ಅನ್ನೋಂತಕ್ಕಂಥ ಒಂದು ಮಹಾತ್ಮರ ಹೃದಯದಿಂದ ಬಂದಿರತಕ್ಕಂಥ ಆ ಮಾತು, ಅಂಥ ದಿವ್ಯವಾಗಿರ್ತಕ್ಕಂಥ ಚರಿತ್ರೆ. ಯಾಕಂದ್ರೆ ಎಲ್ಲ ಬಬಲಾದಿ ಚರಿತ್ರೆ ಎಲ್ಲರಿಗೂ ಗೊತ್ತೈತಿ, ಆದ್ರೆ ಬಾಯಿಂದ ಬಾಯಿಗೆ, ಕಿವಿಯಿಂದ ಕಿವಿಗೆ ಲೇಖ, ಅದಕ್ಕೆ ಒಂದು ಕೃತಿ ಇದ್ದಿದ್ದಿಲ್ಲ, ಒಂದು ಗ್ರಂಥ ಇದ್ದಿದ್ದಿಲ್ಲ. ಎಲ್ಲರೂ ಅದೇ ರೀತಿಯಾಗಿ ಬಾಯಿಂದ ಬಾಯಿಗೆ ಹೇಳೋದು. ಚಿಕ್ಕೈ ಮುತ್ಯ, ಸದಾಶಿವಪ್ಪ ಮುತ್ಯ ಬಂದರು, ಆ ಬಬಲಾದಿಯನ್ನು ಸ್ಥಾಪನೆ ಮಾಡಿದರು, ಈ ರೀತಿಯಾಗಿ ಕೇಳ್ಕೋತ ಬಂದೀವಿ ನಾವು, ಹೌದಿಲ್ಲ? ಅದೆಲ್ಲವನ್ನು ಸಂಶೋಧನೆ ಮಾಡಿ ತೆಗೆದಾಗ ಅದು ಬಹಳ ಬಹಳ ಇನ್ನೂ ಹಿಂದಕ್ಕೆ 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 ಹೋಗಿ ಅಲ್ಲಿಂದ ಎಲ್ಲಿದ ಪ್ರಾರಂಭ ಆಯಿತು, ಎಲ್ಲಿಗೆ ಬಂತು, ಈಗ ಎಲ್ಲಿಗೆ ಅದು ಬಬಲಾದಿ ಚರಿತ್ರೆ ಬಂದು ಹತ್ಯದ ಅನ್ನತಕ್ಕಂಥದ್ದನ್ನು ಸಂಶೋಧನೆಯ ಮುಖಾಂತರವಾಗಿ ಎಲ್ಲರೂ ಕೂಡಿ ಎಲ್ಲರೂ ಜವಾಬ್ದಾರಿಯನ್ನು ತೆಗೆದುಕೊಂಡು ಏನು ಮಾಡಿದ್ರಂದ್ರೆ ಈ ಮಹಾಗ್ರಂಥವನ್ನು ರಚನೆ ಮಾಡ್ಯಾರ. ಅಂಥ ಗ್ರಂಥವನ್ನು ನೀವೆಲ್ಲರೂ ಕೇಳಬೇಕು. ಈ ಗ್ರಂಥವನ್ನು ಕೇಳಿದವರಿಗೂ ಹೇಳಿದವರಿಗೂ ಕೇಳಿ ಮತ್ತೊಬ್ಬರಿಗೆ ಹೇಳುವವರಿಗೂ ಓದಿದವರಿಗೂ ಏನಾಗ್ತದಂದ್ರೆ ಸಾಯುಜ್ಯ ಸಂಪದ ಸಿಗ್ತದ ಅಂತ ಹೇಳಿ ಗುರುಗಳ ಅಪ್ಪಣೆ ಆಗ್ಯದ. ಪ್ರತಿಯೊಬ್ಬರು ಈ ಗ್ರಂಥವನ್ನು ತಗೋರಿ. ಚಮಕೇರಿ ಮಠದಾಗ ಅದಾವ, ಸಿಗ್ತಾವ. ಆನಂತರ ರಭಾವಿ ಮಠದೊಳಗೂ ಅದಾವ. ಅದಕ್ಕಾಗಿ ಪ್ರತಿಯೊಬ್ಬರು ಇದನ್ನು ತಗೋರಿ. ಓದಾಕ ಬರೋರು ಓದ್ರಿ, ಓದಾಕ ಬರಲ್ದವರು ಓದಿಸ್ರಿ. ಇನ್ನೊಬ್ರು ಓದುತ್ತಿರ್ತಾರ, ಅವ್ರ ಹತ್ರ ಕೂತು ಕೇಳ್ರಿ. ಕೇಳಿದವರಿಗೂ ಹೇಳಿದವರಿಗೂ ಇದರಿಂದ ಮುಕ್ತಿ ಸಂಪದ ಅನ್ನತಕ್ಕಂಥದ್ದನ್ನು ಅಪ್ಪಣೆ ಕೊಡಿಸ್ಯಾರ. ಅದಕ್ಕಾಗಿ ಈ ಬಬಲಾದಿ ಚರಿತ್ರೆಯ ಆ ಸಂಪೂರ್ಣವಾಗಿ ನಮಗೆ ತಿಳಿಬೇಕಾಗಿತ್ತು ಅಂದ್ರೆ ಈ ಚರಿತ್ರೆಯನ್ನು ನಾವು ನೀವು ಓದುತ್ತಾ ಹೋಗಬೇಕು. ಇದು ಒಂದೇ ವರ್ಷಕ್ಕೆ ಮುಗಿಯೋದಲ್ರಿ, ಒಂದೇ ವರ್ಷಕ್ಕೆ ಮುಗಿಯೋದಲ್ರಿ. ಯಪ್ಪ ಮತ್ತು ಎಷ್ಟು ವರ್ಷ ಹೇಳಬೇಕಂತ ಮಾಡಿ ಅಂತೀರ?
ಏಸು ವರ್ಷರ ಹೇಳ್ಬೇಕಂತಿ, ಕನಿಷ್ಠ ಮೂರು ವರ್ಷರೇ ಇದನ್ನು ಕೇಳ್ಬೇಕು ನಾವು. ಈಗ ಹೋದ ವರ್ಷನ ಒಂದು ಮೂರು ಕಡೆ ನಾಲ್ಕು ಕಡೆ ಇದು ಪ್ರಾರಂಭ ಆಗ್ಯದ ಹಸ್ತಪ್ರತಿ ಮೇಲೆ ಶ್ರಾವಣದೊಳಗೆ. ಹೋದ ವರ್ಷ ನಾನು ಕಕ್ಕಮರಿ ಒಳಗೆ ಹಸ್ತಪ್ರತಿ ಮೇಲೆ ಪ್ರಾರಂಭ ಮಾಡೀನಿ. ಎರಡನೇ ವರ್ಷ ಮತ್ತು ಮುಂದಿನ ವರ್ಷ ಚ ಕಕ್ಕಮರಿ ಒಳಗೆ, ಕೌಟಿ ಒಳಗೂ ಮೂರು ವರ್ಷ, ಆನಂತರ ಎಲ್ರಿ ಜಿಗಜಿನಿ ಒಳಗೂ ಮೂರು ವರ್ಷ. ಎಲ್ಲಿ ಈ ಪ್ರಾರಂಭ ಆಗ್ತದನೋ ಇದನ್ನು ಮೂರು ವರ್ಷ ಮಾಡ್ಬೇಕಂತೇಳಿ ಒಂದು ನಿಯಮವನ್ನು ಹಾಕ್ಯಾರ. ಯಾಕೆ ಒಂದೇ ವರ್ಷದೊಳಗೆ ಇದು ತಿಳಿಯಂಗಿಲ್ಲ, ಏನೋ ಬಂದ ಮ್ಯಾಲೆ ಹಾದ ಆದಂಗೆ ಆಗ್ತದ. ಅದಕ್ಕಾಗಿ ಇಂಥ ಮೇರುಕೃತಿ ನಿಮಗೆ ತಿಳಿಬೇಕಾಗಿತ್ತು ಅಂದ್ರೆ ಲಕ್ಷ ಒಟ್ಟು ಕೇಳ್ರಿ. ನಾಳೆ ಹಿಡ್ಕೊಂಡು ನೀವೆಲ್ಲರೂ ಬೇಗನೆ ಬರಬೇಕು. ಯಾಕಂದ್ರೆ.